ನಮಸ್ತೆ ಧರ್ಮ ಅವರೇ.
ನಮಸ್ತೆ ವನಿತಾ ಅವರೇ, ನಿಮಗೆ ನಾನು ಮೂರ್ ತಿಂಗಳ ಹಿಂದೆ ನಾನು ನಿಮ್ಗೊಂದು ಮಾತು ಹೇಳಿದೆ, ನಿಜಾನ ಇಲ್ವಾ ಸುಳ್ಳು ಹೇಳಿ?
ಹ್ಮ್ ಒಂದ್ ನಿಮಿಷ ತಡೀರಿ, ನೀವು ಏನು ಕ್ವಶನ್ ಕೇಳ್ಬೇಡಿ ಧರ್ಮ, ನಾನ್ ಕೇಳೋ ಕ್ವಶನ್ ನೀವು ಆನ್ಸರ್ ಹೇಳಿ ಆಯ್ತಾ?
ಆಯ್ತು, ಹೇಳಿ ಹೇಳಿ ಹೇಳಿ.
ನೀವು ನನಗೆ ಯಾಕೆ ತಿಬ್ಬೇಗೌಡ್ರ ನಂಬರ್ ಇಂದ ಕಾನ್ ಕಾಲ್ ತಗೊಂಡು ಸಪ್ಲೈ ಮಾಡು ಗೋಲ್ಡು ಅಂತ ಹೇಳಿದ್ರಿ?
ಹ್ಮ್
ವಿತ್ ಪ್ರೂಫ್ ಇದೆ, ನನಗೆ ಏನೇ ಕೇಳಿದ್ರಿ ಅನ್ನೋದಕ್ಕೆ ಆನ್ಸರ್ ಹೇಳಿ.
ದಯವಿಟ್ಟು ಕೇಳಿಸ್ಕೊಳ್ಳಿ, ನಾನೇ ನನ್ನ ಕೈಲೇ ಹೇಳ್ತಿರೋದು ಇವಳು, ಅದು ನಿಜಾನೇ. ನಾವು ನೀವು ಒಂದ್ಸರಿ ಗಲಾಟೆ ಆಯ್ತಲ್ಲ ನಿಮ್ಮ ಅವ್ರ ಮನೆಗೆ ಹೋದಾಗ,
ನಂಗೆ ಅದೆಲ್ಲ ಬೇಡ ಸರ್, ನೀವು ಪಾಯಿಂಟ್ ಹೇಳಿಲ್ಲ ಅಂದ್ರೆ ಬಿಟ್ಟಾಕಿ.
ಅದೇ ಇವಳೇ ಹೇಳ್ತಿರೋದಮ್ಮ, ಇವಳೇ ಹೇಳ್ತಿರೋದು, ಇವಳೇ ಇವಳೇ ಈ ಲೋಪರೇ ಹೇಳ್ತಿರೋದು.
ನಾನು ಎಲ್ಲಿ ಏನಂತ ಹೇಳ್ಸಿದ್ಲು ಏನಂತ ಹೇಳ್ಸಿದ್ಲು?
ಅದೇನ್ ಅದೇ ಏನೋ ಗೋಲ್ಡ್ ಕೊಡ್ಸು, ಅದೇನೋ ದೇವರಣ ಆ ಟೈಮಲ್ಲಿ ಪಕ್ಕದ ಇನ್ನೊಂದು ಫೋನಲ್ಲಿ ಇಟ್ಕೊಂಡು ಹೇಳ್ತೋದು.
ಹ್ಮ್
ನನಗೆ ದೇವರಾಣಗ್ ಒಂದು ಇಂಟೆನ್ಷನ್ ಇಲ್ಲ, ಒಂದು ಐಡಿಯಾನು ಇಲ್ಲ, ನಮ್ಗೆ ಇದೂ ಇಲ್ಲ.
ಅಲ್ಲ, ನಿಮ್ಮನ್ನ ಅವ್ನ್ ಬಚಾವ್ ಮಾಡ್ಬೇಕು ಅಂದ್ರೆ ನೀವ್ ನನಗ್ ಕರೆಕ್ಟ್ ಆಗಿ ಹೇಳಿ ಏನಂತ ಅವಳು ಹೇಳು ಅಂತ ಹೇಳ್ಬಿಟ್ಟು ಹೇಳ್ಸಿದ್ಲು.
ಹಾ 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 ಅದೇ ನನ್ಗೆ ಇದು ಹೊರಗೆ ಇದನ್ನ ಅದೇನದು ನನ್ ನಿಜವಾಗ್ಲೂ ನೋಡಿ, ನಾನ್ ನಾಟಕನೂ ಮಾಡ್ತಾ ಇಲ್ಲ, ನನಗ್ ಗ್ಯಾಪ್ ಇಲ್ಲ. ಒಟ್ನಲ್ಲಿ ಅದೇ ಗೋಲ್ಡ್ ಹೋಯ್ತಾರ ನೀವು ಮಾಡ್ತೀರಲ್ಲ, ನೀವು ಗೋಲ್ಡ್ ಕೊಡಮ್ಮ ಹತ್ತತ್ತು ಹತ್ತು ದಿನಕ್ಕೆ ಕೊಡಿ ಅಂತ ಹೇಳುತ್ತ, ಅದೇನೋ ನನ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಒಟ್ಟಲ್ಲಿ ಗೋಲ್ಡ್ ಕೊಡಿ, ಅದನ್ನ ನಿಮ್ಗೆ ಪೇಮೆಂಟ್ ಅವಾಗ ಅವಾಗ ಕೊಡ್ತೀನಿ ಕೊಡ್ತೀನಮ್ಮ ಅಂತ ಹೇಳಿ ಹೇಳ್ತಿರೋದು ಇವಳು.
ಹ್ಮ್ ಹಾ ಹೇಳ್ಸಿದ್ಲಲ್ಲ, ಹೇಳ್ಸಿದ್ಮೇಲೆ ಆಮೇಲೆ ಏನಕ್ಕೆ ಅದನ್ನ ಹೇಳ್ಸಿದ್ಲು ನಿಮ್ಮ ಹತ್ರ ಅವಳು?
ಅದಾದ್ಮೇಲೆ ಇನ್ನೊಂದ್ ಏನಕ್ಕೆ ಕೆಲ್ಸ ಅದೇ ಅವ್ಳು ನಿಮ್ಮ ಹತ್ರ ಏನೋ ತಗೊಳಕ್ಕೆ, ಅದೇ ಅಣ್ಣನಿಂದ ವ್ಯವಹಾರ ಮಾಡ್ತೀನಿ ನಾನು ಅವ್ರಿಗೆ, ಸದ್ಯಕ್ಕೆ ಅಣ್ಣ ಮಾತಾಡಕ್ಕಾಗಲ್ಲ, ನೀವು ಮಾತಾಡಿ ಆ ತರ ಅಂತ ಹೇಳಿರೋದು.
ಹ್ಮ್ ಹಾ ಅವಾಗ ನೀವ್ ಮಾತಾಡೋವಾಗ ಸ್ವಲ್ಪನಾದ್ರೂ ನಿಮಗ್ ಬೇಜಾರಾಗ್ಬಾರ್ದಾಗಿತ್ತ ಸರ್? ಇದಕ್ಕಿಂತ ಮುಂಚೆ ಅವಳೆಷ್ಟು ನನಗ್ ಟೋಪಿ ಹಾಕಿದ್ಲು, ಐದರಿಂದ ಆರ್ ಕೋಟಿ ಆಲ್ರೆಡಿ ಅವಳು ಟೋಪಿ ಹಾಕಿದ್ಲು ಅಂತ ಗೊತ್ತಿದ್ದು ನೀವ್ ಮತ್ತೆ ಮಾತಾಡ್ಸಿದ್ರಲ್ಲ. ನಾನ್ ಅವಾಗ ನೀವ್ ಡಿ ಕೆ ಶಿವಕುಮಾರ್ ಅಂತ ಸುರೇಶ್ ಅಂತ ನಂಬ್ಕೊಂಡು ತಿರ್ಗಾ ನನ್ನ ಹತ್ರ ಹತ್ತು ಕೆಜಿ ಗೋಲ್ಡ್ ಎತ್ಬಿಟ್ಲು. ನೀವ್ ಮಾತಾಡಿದ್ದು ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ವರಾಯಿ ಆಯ್ತು, ಸರಿ ಅಲ್ವಾ?
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ ಹೊರ ಇವ್ರೆ. ಆರ್ ಕೋಟಿ ಮ್ಯಾಟರ್ ನಂಗೆ ಗೊತ್ತಿಲ್ಲ, ನೀವು ಒಂದೂವರೆ ಕೋಟಿ ಕೊಡ್ಬೇಕು ಅಂತ ಹೇಳಿದ್ರಿ, ಜ್ಞಾಪಿಸ್ಕೊಳ್ಳಿ.
ಆಯ್ತು.
ಸಾರಿ ವನಿತಾ ಅವ್ರೆ, ಕೇಳಿಸ್ಕೊಳ್ಳಿ, ಹೇಳಿ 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 ಸರಿ.
ಆ ಕೇಳಿ ಕೇಳಿ ಒಂದ್ ಒಂದ್ ನಿಮಿಷ ಮಾತ್ ಕೇಳಿಸ್ಕೊಳ್ಳಿ. ಒಂದೂವರೆನೋ ಆರೋ ಹತ್ತೋ ಪಕ್ಕಕ್ಕಿಡಿ, ಬಟ್ ನಿಮಗ್ ಗೊತ್ತಿತ್ತು ಅವಳು ನನಗ್ ಕೊಡ್ಬೇಕು ಅಂತ, ಕರೆಕ್ಟ್ ಅಲ್ವಾ?
ಹ್ಮ್ ಆಯ್ತು.
ಕರೆಕ್ಟ್ ತಾನೇ?
ಹೌದು, ನೀವು ಹೇಳಿದ್ರಿ, ಅವಳು ಒಪ್ಕೊಂಡು ಒಪ್ಕೊಂಡಿದ್ಲು.
ಹಾ ಹಂಗಿರುವಾಗ ನೀವು ಏನಕ್ಕೆ ಅವಳು ಹೇಳಿದ್ಲು ಅಂದ್ಬಿಟ್ಟು ನೀವ್ ಸುರೇಶು ನೀನು ಸಪ್ಲೈ ಮಾಡು, ನೀನು ಗೋಲ್ಡು ಅಂತ ನೀವ್ ನನಗ್ ಹೇಳಿದ್ರಿ.
ಹ್ಮ್ ಹ್ಮ್ ಇದನ್ನೇ ನಾನು ಹೇಳ್ತಾ ಇರೋದು. ಸುರೇಶ್ ಅನ್ನೋದಕ್ಕೆ ಹೆಸರಲ್ಲಿ ನನಗೂ ಮಾಡ್ತಿದ್ದಾಳೆ, ಹಿಂಗ್ ಹೇಳಪ್ಪ ನನ್ ತರದಲ್ಲಿ ಅಂದ್ರೆ ನನ್ ನನ್ಗೋಸ್ಕರ ಮಾತಾಡೋದು ಹೇಳಿರೋದು. ಈಗ ನಾನು ಅದನ್ನೇ ಹೇಳಕ್ ಹೋಗ್ತಾ ಇದ್ದೀನಿ ಡಿ ಕೆ ಸುರೇಶ್ ಅವ್ರ ಹತ್ರ.
ಹ್ಮ್
ಈ ತರ ಅನ್ಯಾಯ ಮಾಡ್ತಿದ್ರೆ ಇವ್ರು ಮಾಡ್ತಾ ಅವ್ರಿಗೆ, ಗೌಡವ್ರಿಗೆ, ಮತ್ತೆ ಇವ್ರು ಯಾರು ಅಂತಂದ್ರು ಅಳಿಯ ಶ್ರೇಯಸ್ ಅವ್ರಿಗೆ, ಮತ್ತೆ ಇವರು ಗೌಡ್ರಿಗೆ, ಈ ಮೂರೇ
ಹ್ಮ್ ಶ್ರೇಯಸ್ಸು ಹ್ಮ್ ತಿಬ್ಬೆ ಅಲ್ಲ, ತಿಬ್ಬೇಗೌಡ್ರಿಗೂನು ನಿಮ್ಮ ಹತ್ರನೇ ಮಾತಾಡ್ಸು ಅನ್ಯಾಯ ಮಾಡಿದ್ದು ತಾನೇ?
ನನ್ನ ಹತ್ರ ಸ್ಟಾರ್ಟಿಂಗ್ ಅಲ್ಲಲ್ಲ, ಆಮೇಲೆ ಆಮೇಲೆ ಸ್ಟಾರ್ಟಿಂಗ್ ಅಲ್ಲಿ ಮಾತಾಡ್ತಿದ್ರು ಕಾನ್ಫರೆನ್ಸ್ ಅದೇ ಈ ತರ.
ಎಷ್ಟು ಕಿತ್ ಹಾ ಏನ್ ಮಾಡಿದ್ಲು? ಹ್ಮ್
ಅಂದ್ರೆ ಮುಂಚೆನೂ ಇವ್ರ ಇದಿದೆ, ಅಂದ್ರೆ ಒಂದು ವಿಶ್ವಾಸ ಫ್ರೆಂಡ್ಶಿಪ್ ಇದೆ. ಆರ್ ಆರ್ ನಗರದಲ್ಲಿ ಟೆರರ್ ಶೂಟಿಂಗ್ ಅಲ್ಲಿ ಇದ್ದಾಗ ಸೆಲ್ಫ್ ಮಂಜುನವರು ಒಳ್ಳೆ ಫೈನಾನ್ಸ್ ಅವ್ರು ಅಂದ್ಬಿಟ್ಟು ಪರಿಚಯ ಮಾಡಿದ್ ನನಗೆ, ಆಯ್ತಾ?
ಅಲ್ಲ, ಬಟ್ ತಿಬ್ಬೇಗೌಡ್ರಿಗೂ ಫೋನ್ ಮಾಡಿಸ್ತಿದ್ಲಲ್ಲ, ಇವಾಗ ಅವರುನುವೆ ನಿಜವಾಗ್ಲೂನುವೆ ಏನ್ ಅನ್ಕೊಂಡಿದ್ದಾರೆ ಗೊತ್ತಾ?
ನನ್ ಸುಳ್ಳು ಹೇಳ್ಸಿದ್ಲು. ಹಾ ಹ್ಮ್
ಎಪ್ಪತ್ ಕೋಟಿ ಎಳ್ದಿದ್ದಾಳೆ ಇವಾಗ ಅವ್ರ ಹತ್ರ.
ಅಯ್ಯಪ್ಪ,
ಎಷ್ಟ್ ಎಳ್ದಿದ್ದಾಳೆ?
ಇದೇನು ಇದು ದೇವರ ನೋಡಿ, ನೀವುಗಳೇ ಆರು ಕೋಟಿ ಏಳು ಕೋಟಿ ಹೊಡೆದಿದ್ದಾಳೆ ಅಂದ್ರೆ ಅದನ್ನೇ ನಾವು ಕೇಳಕ್ ಇದಿಲ್ಲ.
ಆ ನೀವ್ ನನಗ್ ಅದಕ್ಕೆ ಕೋಪ ಬರ್ತಿರೋದು. ಸಿ ನನಗೇನಕ್ ನನಗೇನಕ್ ಕೋಪ ಬರ್ತಿರೋದು ಅಂದ್ರೆ ಧರ್ಮ ಕೇಳಿಸ್ಕೊಳ್ಳಿ, ನಿಮ್ಮನ್ನ ಅವಳು ಯೂಸ್ ಮಾಡ್ಕೊಂಡು ಈಗ ನಿಮಗಿದೆಲ್ಲ ವಿಷಯ ಗೊತ್ತಿಲ್ಲ, ಕರೆಕ್ಟಾ?
ಹಾ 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 ಹೌದು. ಹ್ಮ್ ನಮ್ ತಾಯಣಗೂ ಗೊತ್ತಿಲ್ಲ, ನಮ್ದ ನಂಬಿ ಬಿಟ್ರ ಬಿಡಿ.
ನಾನು ನಿಮ್ಮನ್ನ ಆ ಇವಾಗ ನಿಮ್ಮನ್ನ ಅವಳು ತಿಬ್ಬೇಗೌಡ್ರು ಫೋನ್ ಮಾಡ್ಸಿದ್ಲು, ಇನ್ನೊಂದ್ ನಂಬರ್ ಇಟ್ಸ್ಬಿಟ್ಟು, ಸರಿನಾ?
ಹೇಳಿ. ಹೌದು ಹೌದು
ತಿಬ್ಬೇಗೌಡ್ರಿಗೇನು ನೀವೇ ಮಾತಾ ನೀವ್ ಮಾತಾಡ್ತಿರೋದ್ ಸುರೇಶ್ ಅಂತ ಅವ್ರ ಮೈಂಡಲ್ಲಿ, ಕರೆಕ್ಟ್ ಆತಪ್ಪ?
ಹೌದು ಹೌದು, ಅಣ್ಣ ಅಣ್ಣ ಅಂತ ಮಾತಾಡಿರೋದು ಅವ್ರ ಪಾಪ.
ಆ ನೀವು ಸುರೇಶ್ ಅಂತಾನೆ ಅವನ ಹತ್ರ ಮಾತಾ ಅವ್ರ ಹತ್ರ ಮಾತಾಡಿರೋದ್ ಕರೆಕ್ಟ್ ಅಲ್ವಾ? ಈ ತರ ಮಾತಾಡ್ಸ್ಬಿಟ್ಟು ಹಿಂದೆಗಡೆಯಿಂದ ಅವಳು ಇನ್ವೆಸ್ಟ್.
ಹೌದಮ್ಮ.